ಅವನು ಕೂಡ ಅದು ಎಲ್ಲ ಕಾರ್ಯಾಚರಣೆಯಲ್ಲಿ ಬಂದಿದ್ದಾನೆ ಮೆಜಾರಿಟಿ. ಸೊ ಎಲಿಫೆಂಟ್ ಕ್ಯಾಪ್ಚರ್ ಇರ್ಬೋದು, ಇವನ್ ಮಧ್ಯಪ್ರದೇಶ ಕ್ಯಾಪ್ಚರ್ಗೆ ಹೋಗಿದ್ದಾನೆ ಅವನು. ಸೊ ಟೈಗರ್ ಆಪ್ರೇಷನಲ್ಲೆಲ್ಲ ಬಂದಿದೆ. ನಾನು ಹೋಗಿದ್ದೀನಿ, ಬೇಕಾದಷ್ಟು ಸರ್ ಹೋಗಿದ್ದೀನಿ ಪೋಸ್ಟ್ ಮಾರ್ಟಮ್ಗಳಿಗೆ.
ಮನೆ ಬೆಟ್ಟ ಯಾವತ್ತಾರು ಅಲ್ಲ ಅಲ್ಲ ಭಯ ಆಗಿದೆಯಾ ಯಾವತ್ತಾರು ಬರ್ತಾರೆ?
ಅಯ್ಯೋ ಅವೆಲ್ಲ ಆಗಿದೆ. ನಾನು ಒಂದು ಯಾವುದೋ ಒಂದು ಎಲಿಫೆಂಟ್ ಕೆ ಪೋಸ್ಟ್ ಮಾರ್ಟಮ್ಗೆ ಹೋಗಿದ್ದೆ. ಹೋಗ್ತಾ ಇರ್ಬೇಕಾದ್ರೆ ಮೊದಲು ಹೇಳಿಲ್ಲ ನನಗೆ ಸ್ಟಾಫು, ಸರ್ ಈ ಈ ಈ ನೀರರಿ ಹಳ್ಳನ ಈ ಜಾಗನ ಜ್ಞಾಪಕ ಇಟ್ಕೊಳ್ಳಿ ಸರ್ ಅಂದರು. ಎಲಿಫೆಂಟ್ ಡೆತ್ ಆಗಿತ್ತು, ಅದು ಪೋಸ್ಟ್ ಮಾರ್ಟಮ್ ಮಾಡ್ದೋ. ವಾಪಸ್ ಬರ್ಬೇಕಾದ್ರೆ ಹಳ್ಳದಲ್ಲಿ ನಿಂತ್ಕೊಂಡು ಜೀಪ್ಗೆ ಇನ್ನು ಸ್ವಲ್ಪ ದೂರ ಇತ್ತು ಸರ್, ಈ ಈ ಜಾಗದಲ್ಲೇ ಸರ್ ಶ್ರೀನಿವಾಸನ್ ಸಾಹೇಬರು ತ ಇದನ್ನ ತಲೆಯನ್ನು ಇದಾದದ್ದು. ಅವರು ಇರುವವರೆಗೂ ಎರಡು ಸಾವಿರದಿಂದ ಎರಡು ಸಾವಿರದ ಏಳು ಎಂಟು ಒಂಬತ್ತು ಅಲ್ಲಿವರೆಗೂ ಕೂಡ ನಾನು ಸಾಕಷ್ಟು ಶವ ಪರೀಕ್ಷೆಯಲ್ಲಿ ಬ ಬೈಲೂರು ರೇಂಜು ಮತ್ತು ಎಮ್ ಎಮ್ ಹಿಲ್ಸು ಎಲ್ಲ ಕಡೆ ಓಡಾಡಿದ್ದೀನಿ.
ಅವನು ಯಾವ ರೀತಿಯಾಗಿ ಇದು ಮಾಡಿದಾನೆ ಅಂತ ಬೇರೆ ಅವನ ಕಾರ್ಯಾಚರಣೆಗಳು ಯಾವ್ಯಾವ್ದಿದೆ?
ಅವನು ಕೂಡ ಅದು ಎಲ್ಲ ಕಾರ್ಯಾಚರಣೆಯಲ್ಲಿ ಬಂದಿದ್ದಾನೆ ಮೆಜಾರಿಟಿ. ಸೊ ಎಲಿಫೆಂಟ್ ಕ್ಯಾಪ್ಚರ್ ಇರ್ಬೋದು, ಇವನ್ ಮಧ್ಯಪ್ರದೇಶ ಕ್ಯಾಪ್ಚರ್ಗೆ ಹೋಗಿದ್ದಾನೆ ಅವನು. ಸೊ ಟೈಗರ್ ಆಪ್ರೇಷನಲ್ಲೆಲ್ಲ ಬಂದಿದೆ. ಸೊ ಕೆಲವು ಟೈಮ್ ಏನಾಗ್ತವೆ, ಓವರ್ಲ್ಯಾಪ್ ಆಗ್ತವೆ. ಒಂದೇ ಸಾರಿ ಎರಡು ಮೂರು ಕಡೆ ಬಂದಾಗ ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ. ಸೊ ಅಂಥ ಸಂದರ್ಭದಲ್ಲಿ ಕೆಲವು ಟೈಮ್ ಅಭಿಮನ್ಯುನೂ ತಪ್ಪಿಸ್ಕೊಂಡಿರ್ತಾನೆ. ಯಾಕೆಂದರೆ ಅದೆಲ್ಲೋ ಕಾರ್ಯಾಚರಣೆಯಲ್ಲಿ ಇರ್ತದೆ. ಎರಡು ಕಡೆ ಕಾರ್ಯಾಚರಣೆ ಆದಾಗ ಒಂದು ಕಡೆ ಬರಬೇಕೆ ಹೊರತು ಎರಡು ಕಡೆನೂ ಕಾಲಿಡೋಕ್ಕಾಗಲ್ಲ. ಸೊ ಅದಂಗಾಗಿ ಎಲ್ಲಿ ಅವಶ್ಯಕತೆ ಇದೆ ಯಾವ್ಯಾವ ಆನೆ, ಈಗ ಡಿಸ್ಟೆನ್ಸ್ ದೂರ ಆಯಿತು, ಈಗೆಲ್ಲೋ ಅಲ್ಲೆಲ್ಲೋ ಸಕಲೇಶ್ಪುರದಲ್ಲಿ ನಡೀತಾ ಇರುತ್ತೆ, ಇಲ್ಲಿಂದ ಬಳ್ಳೆಯಿಂದ ಸಾಗಿಸೋ ಬದಲು ಅಲ್ಲೇ ಕ್ಯಾಪ್ಟಿವ್ ಆನೆಗಳು ಹತ್ರ ಇವೆ ಅಂದಾಗ ಅಲ್ಲಿಂದ ತಗೊಳ್ತಾರೆ ಅಷ್ಟೇ. ಇಲ್ಲೇ ಏನಾದ್ರು ಇನ್ಸಿಡೆನ್ಸ್ಗಳಾದಾಗ ಅರ್ಜುನ್ ಉಪಯೋಗಿಸ್ಕೊಳ್ತಾರೆ. ಸೊ ಆ ಥರ.
ಯಾವತ್ತಾದ್ರೂ ಈ ಈ ಕ್ವಶನ್ ನಾರ್ಮಲ್ ಆಗಿದೆ, ವೀರಪ್ಪನ್ ಇರುವಂತ ಸಂದರ್ಭದಲ್ಲಿ ಯಾವತ್ತಾದ್ರೂ ಕ್ಯಾಪ್ಚರಿಂಗ್ ಆಗಿದೆಯಾ ಅಥವಾ ನೀವೇನಾದ್ರು ಹೋಗಿದ್ರಾ ಅಲ್ಲಿ?
ಎಲ್ಲಿ ಯಾವ ಏರಿಯಾಕ್ಕೆ ನಾನು ಹೋಗಿದ್ದೀನಿ, ಬೇಕಾದಷ್ಟು ಸರ್ ಹೋಗಿದ್ದೀನಿ ಪೋಸ್ಟ್ ಮಾರ್ಟಮ್ಗಳಿಗೆ.
ಚಾಮರಾಜನಗರ ಮನೆ ಬೆಟ್ಟ ಯಾವತ್ತಾರು ಅಲ್ಲ ಅಲ್ಲ ಭಯ ಆಗಿದೆಯಾ ಯಾವತ್ತಾರು ಬರ್ತಾರೆ?
ಅಯ್ಯೋ ಅವೆಲ್ಲ ಆಗಿದೆ ಆಗಿದೆ ಬಿಡಿ, ಅದು ತುಂಬಾ ಆಗಿದೆ. ಯಾಕೆಂದರೆ ನಾನು ಒಂದು ಯಾವುದೋ ಒಂದು ಎಲಿಫೆಂಟ್ ಕೆ ಪೋಸ್ಟ್ ಮಾರ್ಟಮ್ಗೆ ಹೋಗಿದ್ದೆ. ಹೋಗ್ತಾ ಇರ್ಬೇಕಾದ್ರೆ ಮೊದಲು ಹೇಳಿಲ್ಲ ನನಗೆ ಸ್ಟಾಫು, ಸರ್ ಈ ಈ ಈ ನೀರರಿ ಹಳ್ಳನ ಈ ಜಾಗನ ಜ್ಞಾಪಕ ಇಟ್ಕೊಳ್ಳಿ ಸರ್ ಅಂದರು. ಆ ಕಡೆಯಿಂದ ಬರುವಾಗ ಹೇಳ್ತೀವಿ ಸರ್, ನೀವು ಜ್ಞಾಪಕ ಇಟ್ಕೊಳ್ಳಿ ಅಂತ ಅಂದರು. ನಾವು ಅವನ್ನ ಕರ್ಕೊಂಡು ಹೋದರು. ಎಲಿಫೆಂಟ್ ಡೆತ್ ಆಗಿತ್ತು, ಅದು ಪೋಸ್ಟ್ ಮಾರ್ಟಮ್ ಮಾಡ್ದೋ. ವಾಪಸ್ ಬರ್ಬೇಕಾದ್ರೆ ಹಳ್ಳದಲ್ಲಿ ನಿಂತ್ಕೊಂಡು ಜೀಪ್ಗೆ ಇನ್ನು ಸ್ವಲ್ಪ ದೂರ ಇತ್ತು ಸರ್, ಈ ಈ ಜಾಗದಲ್ಲೇ ಸರ್ ಶ್ರೀನಿವಾಸನ್ ಸಾಹೇಬರು ತ ಇದನ್ನು ತಲೆಯನ್ನು ಇದಾದದ್ದು ಅಂದರು. ಆವಾಗ ಎಷ್ಟು ಗಾಬರಿ ಆಗ್ಬೇಕು, ಮೊದಲೇ ಹೇಳ್ಬಿಟ್ಟಿದ್ರೆ ನಮಗೆ ಭಯ ಆಗೋದು. ಸೊ ಆ ಥರದ ಇನ್ಸಿಡೆನ್ಸ್ಗಳು ಸುಮಾರು ಆಗಿವೆ. ಏಕೆಂದರೆ ಅವರು ಇರುವವರೆಗೂ ಎರಡು ಸಾವಿರದಿಂದ ಎರಡು ಸಾವಿರದ ಏಳು ಎಂಟು ಒಂಬತ್ತು ಅಲ್ಲಿವರೆಗೂ ಕೂಡ ನಾನು ಸಾಕಷ್ಟು ಶವ ಪರೀಕ್ಷೆಯಲ್ಲಿ ಬ ಬೈಲೂರು ರೇಂಜು ಮತ್ತು ಎಮ್ ಎಮ್ ಹಿಲ್ಸು ಎಲ್ಲ ಕಡೆ ಓಡಾಡಿದ್ದೀನಿ. ಸೊ ಆ ಸಾಕಷ್ಟು ಅನುಭವಗಳಾಗಿದೆ. ಬಟ್ ನಾವು ಹೋಗುವಾಗಲೇ ನಮ್ಗೆ ಸೆಕ್ಯೂರಿಟಿಯಾಗಿ ಬರೋರು ಎಲ್ಲರೂ, ಗನ್ ಹಿಡ್ಕೊಂಡು ಸೆಕ್ಯೂರಿಟಿ ಬರೋರು.
ಆನೆಗೆ ಇಂಜೆಕ್ಷನ್ ಕೊಟ್ಮೇಲೂ ಕೂಡ ಆಲ್ಮೋಸ್ಟ್ ಸುಮಾರು ಒಂದು ಕಿಲೋಮೀಟರ್ಗಳು ಓಡುತ್ತೆ ಅನ್ನೋ ಒಂದು ಲೆಕ್ಕಾಚಾರ.
ಖಂಡಿತ ಖಂಡಿತ ಅದು ಡಿಪೆಂಡ್ಸ್ ಆನ್, ನಾನು ಹೇಳಿಲ್ವಾ, ಬ್ಲಡ್ಗೆ ಡ್ರಗ್ಸು ಯಾವ ಥರ ಎಂಟ್ರ್ ಆಗುತ್ತೆ ಅದ್ರ ಮೇಲೆ ಹೋಗುತ್ತೆ.
ಎಷ್ಟು ಕಿಲೋಮೀಟರ್ ಓಡ್ಬೋದು?
ಆಮೇಲೆ ಇದು ಯಾವ ಸ್ಟೇಜಲ್ಲಿ ಇತ್ತು, ಇದೇನಾರ ಆವಾಗ ತುಂಬ ಗಡಿಬಿಡಿಲಿದ್ರೆ ಎರಡು ಕಿಲೋಮೀಟ್ರು ಮೂರು ಕಿಲೋಮೀಟ್ರ್ ಹೋಗೋ ಸಾಧ್ಯತೆನೂ ಇರ್ತವೆ. ಸೊ ಅದು ಇಷ್ಟೇ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ನಿಧಾನಕ್ಕೆ ಹೋಗ್ತವೆ, ಕೆಲವು ಫಾಸ್ಟಾಗಿ ಹೋಗ್ತವೆ, ಕೆಲವು ಅಲ್ಲೇ ಎರಡು ನಿಮಿಷ ನಿಂತ್ಕೊಂಡು ಅಲ್ಲೇ ಮಲಗ್ತವೆ. ಆ ಥರದ ಇನ್ಸಿಡೆಂಟ್ಸ್ನೂ ಆಗಿದ್ದೀವಿ. ಯಾಕೆಂದರೆ ಅದಕ್ಕೇನೋ ಚುಚ್ಚುದಂಗೆ ಆಗುತ್ತೆ, ಗ ಕಡ್ಡಿ ಚುಚ್ಚುದಂಗೆ ಆಗುತ್ತೆ ಹೊರತು ಇನ್ನೇನು ಅಂತ ಎಫೆಕ್ಟ್ ಆಗಲ್ವಲ್ಲ. ಸೊ ಹಾಗಾಗಿ ಅಷ್ಟೇನು ಕೆಲವು ಆನೆಗಳು ಗಾಬರಿ ಆಗಲ್ಲ. ಕೆಲವು ಆನೆ ಗಾಬರಿ ಆದವು ಏನು ಮಾಡ್ತವೆ, ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಓಡ್ತವೆ. ಆರು ಕಿಲೋಮೀಟ್ರ್ ಓಡಿರುವಂಥ ನಿದರ್ಶನಗಳು ಇವೆ.